ಬಾರ ಗಿರ್ಜಕ್ಕ ಹೋಗಂತೆ. ಯವ್ವ ಹೊಕ್ಕನ ಜಯಕ್ಕ, ಹಾರ ಐತಿ ಮನ್ಯಾಗ, ಎಲ್ಲಾ ಕೆಲಸ ಹಂಗ ಬಿಟ್ಟು ಬಂದನ ಇವ, ಮನಿಗ್ ಹೋಗಿ ಮಾಡ್ಬೇಕು. ಹೊಕ್ಕನ್ ತಗೋರ ಇವ. ಏ ಹೋಗಂತೆ ತಡಿ, ಏನ್ ಕೆಲಸ ದಿನ ಇರೋದ ಬಿಡ ಇವ. ಹಬ್ಬ ನುಂಗಿಲ್ಲ, ಹುಣ್ಣಿಮೆ ನುಂಗಿಲ್ಲ, ಏನು ಅನ್ನಂಗಿಲ್ಲ, ದಿನ ಮಾಡುದ ನೋಡು. ಹಬ್ಬ ಹುಣ್ಣಿಮೆ ಏನ್ ಕಡಿಮೆ ಆಕತನ? ಎಲ್ಲದಕ್ಕಿಂತ ಹೆಚ್ಚಿಗೆ ಇರ್ತತವತ್ತ, ಮಾಡಂತೆ ತಡಿ. ಅಂದಂಗ ಬಾಡಿಗೆ ಮನಿ ಭವ್ಯ ಮಸ್ತ್ ಮಾಡ್ಯಾಳಲ್ಲ ಪೂಜೆ, ಭಾರಿ ಆಗಿತ್ತಲ್ಲ ಅಡಿಗೆಂತ್ರು, ಗಣ ರುಚಿ ಆಗಿತ್ತಲ್ಲ. ನಾನಂತ್ರು ಎರಡೆರಡ್ ಸತ ಹಾಕಿಸ್ಕೊಂಡು ನೀವ, ಭಾರಿ ಚಲೋ ಆಗಿತ್ತು. ಹೂನ ಜಯಕ್ಕ, ಮಸ್ತ್ ಮಾಡಿದ್ಲವ ಗೋಧಿ ಹುಗ್ಗಿ. ನಾನಂತ್ರು ಮೂರ್ ಸತ ಹಾಕಿಸ್ಕೊಂಡ್ ನೋಡು, ಮಸ್ತ್ ಆಗಿತ್ತು ಬಿಡು. ಹೂನ, ನಾನು ಮೂರ್ ಮೂರ್ ಸತ ಹಾಕಿಸ್ಕೊಂಡು ನೀ ಗೋಧಿ ಹುಗ್ಗಿ ಮಸ್ತ್ ಮಾಡಿದ್ಲವ, ಭಾರಿ ಚಲೋ ಆಗಿತ್ತು. ಆ ಪಲಾವು ಎಷ್ಟು ಚಲೋ ಮಾಡಿದ್ಲು, ಎಲ್ಲಾ ಸಾಮಾನ ಹಾಕಿ ಭಾರಿ ಮಾಡಿದ್ಲು ನೋಡು, ಬಾಯಾಗಿಟ್ರ ಹಂಗ ಭಾರಿ ರುಚಿ ಆಗಿತ್ತು. ಅದನ್ನಂತ್ರು ನಾ ಎರಡ್ ಸತ ಹಾಕಿಸ್ಕೊಂಡು ನೀ ಪಲಾವ್ನ. ಬಿಳೆ ಅನ್ನ ಉಣ್ಲೇ ಇಲ್ವಾ ನಾನು, ಹದಿನೈದು ದಿನ ಉಂಡ ಉಂಡಿರ್ತೇವಿ. ಪಲಾವು ಚಲೋ ಆಗಿತ್ತಲ್ಲ, ಅದಕ್ಕೆ ಪಲಾವ ಹಾಕಂತೇಳಿ ಎರಡ್ ಸತ ಹಾಕಿಸ್ಕೊಂಡು ನಿನ್ನೆ, ಭಾರಿ ಆಗಿತ್ತವ ಊಟ. ಹ್ಮ್ ನಾನು ಪಲಾವ ಉಣ್ಣಿ, ಬಿಳೆ ಅನ್ನ ಉಣ್ಲೇ ಇಲ್ಲ, ಪಲಾವ್ನ ಹಾಕಿಸ್ಕೊಂಡು ಉಣ್ಣಿ. ನೀ ಏನೋ ಅನ್ನೋ ಜಯಕ್ಕ, ಬಾಡಿಗೆ ಮನಿ ಭವ್ಯ ಅದಾಳಲ್ಲ, ಮಸ್ತ್ ಮಾಡ್ತಾಳ ನೋಡು ಅಡ್ಗಿ, ಎಲ್ಲಾ ತರಾನು ರುಚಿ ರುಚಿ ಮಾಡ್ತಾಳವ. ಅದ್ ಹೆಂಗ್ ಮಾಡ್ತಾಳ ಏನು ಅಂತ ನಾನು, ನಮಗ ಒಂದ್ ನಾಲ್ಕು ರೊಟ್ಟಿ ಬಡಿಯಾಕ ಬ್ಯಾಸ್ರಕತಿ, ಆಕಿ ಅಷ್ಟು ವೆರೈಟಿ ಹೆಂಗ್ ಮಾಡ್ತಿದ್ದಾಳು ಅಂತ ನಾನು. ಹ್ಞೂನಯ್ಯವ, ನಾನು ಅದ್ನಂತನಿ. ಆಕೆ ಅಡಿಗೆ ಮನೆ ನೋಡಿದೆ, ಒಂದ್ ನಾಲ್ಕೈದು ಥರ ಉಪ್ಪಿನಕಾಯಿ ಅದಾವ ನೋಡು. ಹ್ಞೂ ಎಟ್ಟುಕೊಂಡ ಹಾಕಿಟ್ಟಾಳು, ಮಾವಿನಕಾಯಿ ಹಾಕ್ಯಾಳು, ನಿಂಬಿಕಾಯಿ ಹಾಕ್ಯಾಳು, ಕಂಚಿ ಅಂತ ಕಂಚಿಕಾಯಿ ಇರ್ತಾವಲ್ಲ, ಹ್ಞೂ ಆದ್ರೂ ಹಾಕ್ಯಾಳು, ಮತ್ತು ನೆಲ್ಲಿಕಾಯಿ ಹಾಕ್ಯಾಳು, ಮತ್ತು ಇನ್ನೊಂದು ಅವೇನ ಮೆಣಸಿನ್ಕಾಯಿ ಯಾವ ಇವು ಸೇರಿಸಿನ ಮಿಕ್ಸ್ ಅಂತ ಅದ, ಅದನ್ನ ಹಾಕಿಟ್ಟಾಳು. ಎಟ್ಟುಕೊಂಡ ಉಪ್ಪಿನಕಾಯಿ ಅದಾವ ಇವ. ನಾನು ಹೊಳ್ಳೆ ಮಳೆ ಬರೇ ನೆಲ್ಲಿಕಾಯಿ ಉಪ್ಪಿನಕಾಯಿನ ತಿನ್ನಿಕಿ ಮನ್ಯಾಗ, ಎಷ್ಟು ಚಲೋ ಆಗ್ಯಾವ ಗೊತ್ತನ? ಹ್ಞೂ ಹೌದಳ್ಳ, ನಾನು ನೋಡಿನಿ, ರುಚಿ ಭಾರಿ ಆಗ್ಯಾವು, ಎಲ್ಲಾನು ರುಚಿ ರುಚಿ ಮಾಡ್ತಾಳವ. ಅದ್ ಹೆಂಗ್ ಮಾಡ್ತಾಳ ಏನೋ ಅಂತ ನಾನು. ವೈನಿ ಪೂಜೆಗೆ ಹೋಗಿದ್ರಂತ, ನನಗೊಂದು ಮಾತು ಹೇಳಿಲ್ಲಲ್ಲ. ಅಲ್ಲ ಪೂಜೆಗೆ ಹೋಗೋದೈತಿ ಅಂದಿದ್ರ ನಾನು ಎಲ್ಲಿ ಹೊಕ್ಕಿದ್ದೇ ಇಲ್ಲ, ನನಗೆ ಗೊತ್ತೇ ಇದ್ದಿದ್ದಿಲ್ಲ. ಅದಕ್ಕೆ ನಾನು ನನ್ನ ಗೆಳತಿ ಮನೆಗೆ ಹೋಗಿದ್ದೆ. ಹಂಗಾರ ಹೇಳ್ಬಾರ್ದನ ನನಗೂ, ನಾನು ಬರ್ತಿದ್ನಿ. ನನಗೆ ಈಗ ಹೇಳಿಳವ್ವ, ಹ್ಞೂ ಬಂದ ಬಿಟ್ಟಿರ್ ನೀವು. ಅವ್ರ ಬಾಡಿಗೆ ಮನಿ ಭವ್ಯ ಅವ್ರು ನಿಮ್ಮ ನಟ ಕರ್ದು ಹೋದ್ರನ ವೈನಿ? ನಾನು ಒಂದು ಮಾತು ಕರ್ದಿಲ್ಲಲ್ಲ, ನೀವು ಹೇಳಿಲ್ಲ, ಅವರು ಹೇಳಿಲ್ಲ, ಯಾರು ಹೇಳೇ ಇಲ್ಲ ನನಗೆ ಪೂಜೆಗೆ ಹೋಗೋದೈತೆ ಅಂತ ಹೇಳಿ. ಆ ಗಣಪನ ಪೂಜೆಗೆ ನನಗೆ ಗೊತ್ತಿದ್ದಿದ್ರೆ ನಾನು ಬರ್ತಿದ್ದಿಲ್ಲನ ವೈನಿ? ನಾನು ಬಿಟ್ಟ ಹೋಗಿರಲ್ಲ. ಏ ಬಂದ್ಲಾಡ್, ನಾನು ಬರ್ತಿದ್ನಿ ಅಂತ ಒಂದು ಮಾತು ಹೇಳ್ಬೇಕಂತ ಈಕಿಗೆ. ಈಕಿ ಬರ್ತಾಳಂತನ ಹೇಳಿಲ್ಲ ನಾನು, ಬೇಕಂತ ಬೇಕಂತ ಬಿಟ್ಟು ಹೋಗೇನಿ. ಅಯ್ಯೋ ಶಿಲ್ಪವ, ಇಲ್ಲ ನಂಗೂ ಗೊತ್ತಿದ್ದಿದ್ದಿಲ್ಲ ಗಣಪನ ಪೂಜೆಗೆ ಹೋಗುದೈತಂತ ಹೇಳಿ. ಅವರು ಬಾಡಿಗೆ ಮನಿ ಭವ್ಯ ಅವರು ಆಮೇಲೆ ಬಂದು ಕರೆದ್ರು. ನಾನು ನಿನ್ ಹುಡುಕೆ ಹುಡುಕಿ ನಂಗಾರ ಓನ್ಯಾಗ ಎಲ್ಲಾರ ಮನಿ ನೋಡಿನ್ವ ನಾನು, ನೀನಾರ ಯಾರ ಮನ್ಯಾಗೂ ಇದ್ದಿದ್ದಿಲ್ಲ. ಅವ್ರು ನೋಡಿರ ಪೂಜೆ ಚಲೋ ಆಗೈತಿ ಲಗುನ ಬರ್ರಿ ಅಂತ ಹೇಳಿ ಹೋಗಿದ್ರ, ಮತ್ತೆ ಓನ್ಯಾನಾರೆಲ್ಲಾರು ಹೊಂಟ್ ಬಿಟ್ಟಿದ್ರವ. ಅದಕ್ಕೆ ಮತ್ತೆ ನಾ ಒಬ್ಬಾಕೆ ಹೋದ್ನಿ. ನೀ ಎಲ್ಲಿ ಹೋಗಿದ್ದೇವ? ನಾ ಎಲ್ಲಾ ಕಡೆ ಹುಡುಕಿನ್ ಬಿಡು, ನಿನ್ನ ಕರ್ಕೊಂಡು ಹೋದ್ರ ತಂಗಾರ ಬರ್ತಾಳ ಅಂತ ಹೇಳಿ, ನೀ ಸಿಗಲೇ ಇಲ್ಲ. ಎಷ್ಟೊತ್ತನ ಕಾದ್ನಿ ಗೊತ್ತನ ನಾನು, ಈಗ ಬರ್ತಾಳೆ ಇನ್ನೊಂದ್ ನಿಂತು ಬರ್ತಾಳೆ, ಈಗ ಬರ್ತಾಳೆ ಇನ್ನೊಂದ್ ನಿಂತು ಬರ್ತಾಳೆ ಅಂತೇಳಿ ಕಾದ ಕಾದ್ನಿ ಹಂಗಾರ ಎಲ್ಲ ರೆಡಿ ಆಗಿ ಕುಂತು, ನೀ ಬರ್ಲೇ ಇಲ್ಲ. ಮತ್ತ ಅದಕ್ಕೆ ನಾನು ಇನ್ನೇನ್ ಬರೋದಿಲ್ಲ ಬಿಡು ಆಕಿ. ಮತ್ತ ಆಕಿ ಬಂದು, ಅಲ್ಲ ನೀ ಬಂದು ಮತ್ತೆ ರೆಡಿಯಾಗಿ ನಾವಿಬ್ರು ಹೋಗುಗುಟ್ಲೆ ಅಂದ್ರೆ ಪೂಜೆನ ಮುಗಿದು ಹೋಗಿರ್ತಿತ್ತು. ಮತ್ತೆ ಅವಾಗ ಎದಕ್ಕೆ ಹೋಗುದು ಹೇಳು? ಅದಕ್ಕೆ ಮತ್ತೆ ಒಬ್ಬಕ್ಕೆ ಹೋದ್ರಾತ್ ನಡಿ ಅತ್ತಾಗಂತೇಳಿ ಒಬ್ಬಕ್ಕೆ ಹೋದ್ನಿವ ನಾನು. ನೀ ಇದ್ದಿದ್ರೆ ನಿನ್ ಬಿಟ್ಟು ಹೋಗಿದ್ನೇನ ನಾನು, ನಿನ್ನೂ ಕರ್ಕೊಂಡು ಹೊಕ್ಕಿದ್ನಿ. ನೀ ಇಲ್ಲದಕ್ಕೆ ನೀನು ಬಿಟ್ಟು ಹೋದ್ನಿ, ಮತ್ತೆ ಮತ್ತೆ ಏನ್ ಮಾಡ್ಲಿವ ನಾನು? ಹೌದಿಲ್ಲ ಗಿರ್ಜಕ್ಕ, ಎಷ್ಟೊತ್ತನ ನಿಂತೀವಿಲ್ಲ ನಾವು, ಈಗ ಬರ್ತಾಳ ಶಿಲ್ಪ ಇನ್ನೊಂದ್ ನಿಂತ್ ನಿಂತ್ ಬರ್ತಾಳ ಅಂತೇಳಿ ಕಾದ ಕಾದಿವಿಲ್ಲ ನಾವು, ಇಲ್ಲೇ ನಿಂತು ಕಾದಿವಿಲ್ಲ ನಾವು.
ಆ ಹ್ಞೂ ಹೌದು ಹೌದ ಹ್ಞೂ ಹೌದಾ ಶಿಲ್ಪವ. ಹ್ಞೂ ಎಷ್ಟೋ ತನಕ ಆದೀವಿ ನಾವು. ಪಾಪ ಜಯಕ್ಕ, ಜಯಕ್ಕಗ ನಿನ್ ಬಿಟ್ಟು ಹೋಗೋ ಮನಸ್ಸ ಇದ್ದಿದ್ದಿಲ್ಲ. ಇವ ನಮ್ಮ ನಾದ್ನಿನು ಇದ್ರು ಬರ್ತಿದ್ಲಲ್ಲ, ಎಲ್ಲಿ ಹೋದ್ಲ ಎಲ್ಲಿ ಹೋದ್ಲ ಅಂತೇಳಿ ಜಗ್ಗು ಹುಡುಕ್ಯಾಡಿಳ್ ನಿನ್ನ. ಹ್ಞೂ ಎಷ್ಟೋ ತನಕ ಆದೀವಿ ಇಲ್ಲೇ ನಿಂತು, ನೀ ಬರ್ಲೇ ಇಲ್ಲ ಹಂಗಾರ, ಅದಕ್ಕೆ ಹೋದಿವಿ ಮತ್ ನಾವು.
ಹೌದನ್ರಿ ಗಿರ್ಜಕ್ಕಾರ, ನನಗ್ ಗೊತ್ತೇ ಇದ್ದಿದ್ದಿಲ್ರಿ. ಗೊತ್ತಿದ್ದಿದ್ರ ನಾನು ಯಾರ ಮನೆಗೂ ಕುಂದ್ರಾಕ ಹೊಕ್ಕಿದ್ದಿಲ್ರಿ. ನಾನು ಅಲ್ಲಿ ನನಗೆ ಗೆಳತಿದಾಳ್ರಿ, ಅಲ್ಲಿ ಮ- ಹಿಂದಿನ ಮನ್ಯಾಗ ಅದಾಳಲ್ರಿ, ಆಕಿ ಮನೆಗೆ ಹೋಗಿದ್ನಿ ರೀ ನಾನು. ಹ್ಞೂ ಅಲ್ಲಿ ಏನ್ರಿ ಹೋಗ್ನಿ ಕುಂತ್ನಿ ಸುಮ್ಮನೆ ಬನ್ನಿರಿ. ಏನ್ ಒಂದು ಕಪ್ ಚಾ ಕಾಸಿದ್ಲಕ್ಕಿ ಕರಿಯದು, ಹ್ಞೂ ಅದನ್ನ ಕೊಟ್ಲು ನೋಡ್ರಿ. ಪೂಜೆಗೆ ಬಂದಿದ್ರ ನಾನು ಹೊಟ್ಟೆ ತುಂಬ ಊಟಾರ ಮಾಡ್ತಿದ್ನಿ. ಹ್ಞೂ ಹೋಲ್ ಬಿಡ್ರಿ, ನೀವು ಹೋಗಿ ಬಂದಿರಲ್ಲ, ಹ್ಞೂ ಮುಗೀತು ಬಿಡ್ರಿ. ಅಂದಂಗ ವೈನಿ, ಈ ಸೀರೆ ಯಾವಾಗಿಂದಿದು? ಎಷ್ಟ್ ಚಂದ ಐತಲ್ಲ ಸೀರೆ, ತೋರ್ಸೇ ಇಲ್ಲ ನನಗ. ಯಾವಾಗ ತಗೊಂಡಿನಿ ಇದನ್ನ? ಭಾರಿ ಚಂದ ಐತ್ ನೋಡು. ಯಾರು ಅಣ್ಣ ಕೊಡ್ಸಿದನ ಇದನ್ ಸೀರಿನ? ಎಷ್ಟ್ ಕೊಟ್ಟಾನು? ಯಾವಾಗ ಕೊಡ್ಸಾನು, ಎಷ್ಟ್ ಕೊಟ್ಟಾನು? ನನಗೊಂದು ಮಾತು ಹೇಳಿಲ್ಲ ನೋಡು ಅಣ್ಣ. ಆ ಎಷ್ಟು ಚಂದ ಐತಲ್ಲ ವೈನಿ ಇದು, ಎಷ್ಟ್ ಕೊಟ್ಟಾನ ಇದಕ್ಕೆ ಅಣ್ಣ? ಯಾವಾಗ ತಗೊಂಡಿ ನೀನು? ನೀ ತಗೋಬೇಕಾದ್ರ ನನಗೊಂದು ತಗೋಬಾರ್ದನ ವೈನಿ, ಅನ್ನೋದು ಹೇಳ್ಬೇಕಿಲ್ಲ, ಆ, ನಿಮ್ ತಂಗಿಗೊಂದು ತಗೋರಿ ಅಂತ ಹೇಳಿ. ಅಲ್ಲ ವೈನಿ, ನಾನು ಬಿಟ್ಟು ತಗೊಂಡಿರಲ್ಲ ನೀವು ಸೀರಿನ. ಎಷ್ಟು ಚಂದ ಐತೈತ್ ಸೀರೆ, ಹಳದಿ ಬಣ್ಣದ್ದು. ನನ್ನ ಕಡೆ ಇಂಥ ಸೀರೆ ಇಲ್ಲ ವೈನಿ ಹಂಗಾದ್ರ. ಹ್ಞೂ ಭಾರಿ ಚಂದ ಐತ್ ನೋಡು. ಯಾವಾಗ ಕೊಡ್ಸಾನ ಅಣ್ಣ ನಿನಗ ವೈನಿ ಇದನ್ನ?
ಜಯೇ ಬಂದೆನ ಪೂಜೆಯಿಂದ? ಎಷ್ಟೊತ್ತು ಹೋದೆ ಅಲ್ಲಿ ಅಲ್ಲಿ ಆಗಳಿಂದ ದಾರಿ ಕಾಯಕತ್ತ ನಿಂದು, ಯಾವಾಗ ಬರ್ತಾಳ ಯಾವಾಗ ಬರ್ತಾಳ ಅಂತೇಳಿ. ನೀ ಹೋಗಿ ಹೋಗಿ ಅತ್ತ ಹೋದಿ ಪೂಜೆಕ. ಏನ್ ಪೂಜೆ ಮಾಡಕ್ ಹೋಗಿದ್ಯೋ ಮತ್ತೇನಾರ ಮಾಡಕ್ ಹೋಗಿದ್ಯೋ ಇಷ್ಟೊತ್ತು ಹೊಕ್ಕಾರನ? ಇಲ್ಲಿ ನಿಂತ ಏನ್ ಮಾಡಾಕತ್ತಿ ಈಗ? ಬಾ ಒಳಗ.
ಬಂತವ ಇದೊಂದು ಮುದುಕಿ, ಏನು ಜೋಡಾದವ ಇವ ಎರಡು ತಾಯಿ ಮಗಳು ಇವು.
ಮಗಳ ನೀನು ಇಲ್ಲೇ ಅದೇನ? ಇಲ್ಲಿ ನಿಂತ ಏನ್ ಮಾಡಾಕತ್ತೀರಿ? ಬರ್ರಿ ಇವ ಒಳಗ, ನನಗ ಹೊಟ್ಟೆ ಹಸ್ತತಿ, ಊಟ ಮಾಡೋನ್ ಬಾರ ಮಗಳ.
ಹ್ಞೂ ಬೇವ ಬರ್ತನ್ ತಡಿ. ಇಲ್ಲಿ ನಿಂತ ಏನಿಲ್ಲ, ಅದು ವೈನಿಯಾರು ಹೊಸ ಸೀರೆ ಉಟ್ಕೊಂಡಿದ್ರಲ್ಲ ಅದನ್ನ ಕೇಳಾಕತ್ತಿದ್ನಿ. ಇವ ಎಷ್ಟು ಚಂದ ಐತಲ್ಲ ಬೇ ಅದ್ ಸೀರೆ, ಯಾವಾಗ ಕೊಡ್ಸನ್ ಬೇ ಅಣ್ಣ ವೈನಿಗೆ? ಮಸ್ತ್ ಐತ್ ನೋಡ್ಬೇ, ನನ್ನ ಕಡೆ ಅಂತ ಬಣ್ಣದ್ದು ಇಲ್ಲ ಇಲ್ಬೇ, ಅದನ್ನೇ ಹೇಳಾಕತ್ತಿದ್ನಿ ವೈನಿಗೆ.
ಅಯ್ಯ ಶಿಲ್ಪವ, ಯವ್ವ ನಿಮ್ಮ ಅಣ್ಣ ಕೊಡ್ಸಿದ್ದಲ್ಲ ಯವ್ವ ಇದು. ಈ ಸೀರೆ ನಮ್ಮ ತಮ್ಮ ಕೊಡ್ಸಿದ್ದಿದು. ಹ್ಞೂ ನನ್ನ ತವ್ರ ಮನೆಯಾರು ಕೊಡ್ಸಾರ ಯವ್ವ. ನಿಮ್ಮ ಅಣ್ಣ ಯಾವಾಗ ಕೊಡಿಸ್ಬೇಕು ನನಗೆ ಸೀರಿನ? ಇಲ್ಲ ಯವ್ವ, ನಮ್ಮ ತಮ್ಮ ದೀಪಾವಳಿಗಂತೇಳಿ ಇದು ತಗೊಂಬಂದಿದ್ದಿದನ. ಏಕ ಈ ಬಣ್ಣದ ಸೀರೆ ನಿನಗ ಭಾಳ ಚಂದಕತಿ, ನೀನು ಇದನ್ನ ತಗೋಬೇಕಂತೇಳಿ ನಮ್ಮ ತಮ್ಮ ಪ್ರೀತಿಯಿಂದ ಕೊಡ್ಸಾನ ಇವ ಶಿಲ್ಪವ. ನಿಮ್ಮ ಅಣ್ಣ ಕೊಡ್ಸಿದ್ದಲ್ಲ ಇವ, ನನ್ನ ತವ್ರ ಮನೆಯಾರ್ದ ಯವ್ವ ಇದು ಸೀರೆ.
ಹೌದನ ವೈನಿ, ನಾನು ಅಣ್ಣನ ಕೊಡ್ಸಾನ ಅಂತ ಮಾಡಿದ್ನಿ. ಭಾಳ ಚಂದ ಐತ್ ನೋಡ್ ವೈನಿ ಸೀರೆ ಅದು. ಆ ಬಣ್ಣ ಅಂದ್ರ ನನಗ ಭಾಳ ಇಷ್ಟ. ಹ್ಞೂ ಚಂದ ಭಾಳ ಆಕತ್ತಲ್ಲ ಅದ್ ಸೀರೆ, ಆ ಬಣ್ಣದ್ದು ಮಸ್ತ್ ಐತ್ ನೋಡ್ ವೈನಿ ಅದು ಸೀರೆ. ನನಗಂತೂ ಭಾಳ ಇಷ್ಟ ಆತ್ ನೋಡ್ ವೈನಿ ಅದು, ಮಸ್ತ್ ಐತ್ ನೋಡ್ ಸೀರೆ. ನಾನು ಇಂಥದೊಂದು ತಗೋಬೇಕಂದ್ರ ಹಾಗೇ ಇಲ್ಲ. ಹ್ಞೂ ನನ್ನಂತೆಕ ಅಂತ ಬಣ್ಣದ್ದು ಇಲ್ಲ ಇಲ್ಲ ನೋಡ್ ವೈನಿ, ಮಸ್ತ್ ಐತ್ ನೋಡದು ಸೀರೆ.
ಅಯ್ಯಯ್ಯ ಮಗಳ, ನಿನಗಿಷ್ಟ ಆತನ ಅದು? ಯಾಕ ಬಾ ಚಂದೈತಿ ಬಾ ಚಂದೈತಿ ಅನ್ನಕತ್ತಿ? ನಿನಗ್ ಬೇಕನ್ವಾ ಸೀರಿ? ಬೇಕಂದ್ರ ಹೇಳು, ಕೊಡ್ತಾ ಜೈ. ಅದ್ರಾಗ ಏನೈತಿ ಪಾಪ, ನೀನು ಆಸೆ ಪಟ್ಟಿ ಅಲ್ಲ, ಹೆಣ್ಮಗಳು ಆಸೆ ಪಟ್ರ ಕೊಡುದಿಲ್ಲ ಅಂತಾಳನ, ಕೊಡ್ತಾ ತಗೋಕಿ.
ಅತ್ತಿಯಾರ, ಇದು ನಮ್ಮ ತಮ್ಮ ಕೊಡ್ಸಿದ್ರಿ ತವ್ರ ಮನಿ ಸೀರೆ ರೀ ಅತ್ತಿಯಾರ ಇದು.
ಈ ಆದ್ರೇನಾತ್ಲೆ, ಈಗ ಉಟ್ಕೊಂಡಿ ಇಲ್ಲ? ಪಾಪ ನನ್ ಮಗಳದ ಎಷ್ಟ್ ಆಸೆ ಪಡಾಕತ್ತತಿ, ಚಂದ ಐತಿ ಸೀರಿ ಚಂದ ಐತಿ ಸೀರಿ ಅಂತೇಳಿ. ಈ ಬಣ್ಣದ್ದು ಇಲ್ಲ ಅಂತಕಿ ಅಂತಕ ನೀನು ಮತ್ತೆ ಯಾವಾಗಾರ ತಗೋ ಅಂತ ತಗೋ, ಏನಾಗುದಿಲ್ಲ. ಈಗ ಕೊಡು, ಮನಿ ಹೆಣ್ಮಗಳು ಲೇಕಿ ಆಕೆ ಆಸೆ ಪಟ್ಟದ್ದು ಕೊಡ್ಬೇಕು, ಅದು ನಿಂದು ಕರ್ತವ್ಯ ಅದು. ಹ್ಞೂ ಅಣ್ಣನ ಹೆಂಡತಿಯಾಗಿ ನೀ ಕೊಡ್ಬೇಕು ಆಕಿಗೆ. ಅಂತಾದ್ ಕುತ್ಕೊಂಡು ನೀನು ನನ್ ತವ್ರ ಮನೆಯಾರ್ ಕೊಟ್ಟಿದ್ದ ಅದ ಇದೆ ಅಂತೀಯಲ್ಲ, ಹಂಗ ಹೆಣ್ಮಕ್ಳನ್ನ ಮರ್ಗ ಸಾಕು ಹೋಗ್ಬಾರ್ದು ತವ್ರ ಮನಿಯಾರು. ಹ್ಞೂ ಹೆಣ್ಮಕ್ಳು ಮರಗ್ ಹಾಕಿ ಬಿಡ್ತೈತಿ ತವ್ರ ಮನಿಗೆ. ಆಮೇಲೆ ನೋಡು ಮತ್ತೇನಾರ ಆತಂದ್ ಏನ್ ಮಾಡ್ತಿ?
ಏನಾಕೇನು ಬಂಗಾರ ಕೇಳಾಕತ್ತಾಳ, ಬೆಳ್ಳಿ ಕೇಳಾಕತ್ತಾಳ, ನಿನ್ ಮನಿ ಕೇಳಾಕತ್ತಾಳ, ಹೊಲ ಕೇಳಾಕತ್ತಾಳ, ಆಸ್ತಿ ಕೇಳಾಕತ್ತಾಳ, ಏನ್ ಕೇಳಾಕತ್ತಾಳು? ಒಂದ್ ಸೀರೆ ಕೇಳಾಕತ್ತಾಳ. ಇದನ್ನ ಕೊಡಾಕ ಹಿಂಗ ಮೀನಾಮೇಷ ಎಸ ಎನಸಾಕತ್ತಿ ನೀನು. ಇನ್ನು ನಾಳೆಗೆ ಆಸ್ತಿ ಬೇಕಂತ ಕುಂತ್ಲಂದ್ರ ಏನ್ ಮಾಡ್ತಿ? ಅರ್ಧ ಆಸ್ತಿ ಐತಿಕಿದು ಇಲ್ಲೇ. ಆ ಅವಾಗ ಕೊಡ್ತೀಯನ ನೀನು? ಒಂದ್ ಸೀರೆ ಕೊಡಾಕಿಟ್ ಮಾಡಾಕತ್ತಿ ನೀನು. ನೋಡು ಆಕಿನ್ನ ಏನೇನ್ ಮಾಡ್ತಾಳ ನೋಡ್ತೀರ ಮತ್ತ ಒಂದ್ ಸೀರೆ ಕೊಡುದಿಲ್ಲ ಅಂದ್ರ.
ಈ ಈಡಗೆ ಕೂರಿಗಟ್ಲೆ ಆಸ್ತಿ ಮಾಡಿಟ್ಟಳಿಕಿ ಹತ್ತು ಕೂರಿಗಟ್ಲೆ ಅರ್ಧ ಆಸ್ತಿ ಐತಂತ. ಆ, ಕೋಟ್ಯಾಧಿಪತಿ ಈಕಿ, ಅರ್ಧ ಕೋಟಿ ಕೊಟ್ಟು ಬಿಡ್ತೇವಿ ಈಕಿಗೆ. ಇರುದ ಎರಡು ಎಕರೆ ಹೊಲ ಐತಿ, ಮತ್ತ ಅದ್ರಾಗೂ ಆಕಿನ ಎತ್ತು ಕಟ್ಟತಾಳಿಕಿ ಮುದುಕಿ, ಅರ್ಧ ಆಸ್ತಿ ಕೊಡ್ತಾಳ ಬೇಕಂತಾಳ ಅಂತೇಳಿ. ಎಲ್ಲಿಂದ ಜೋಡದು ಇವ ತಾಯಿ ಮಗಳು ಎರಡು ಇವು ನೋಡಿದ್ದೆಲ್ಲ ಬೇಕು ಅಂತವು. ಈಕಿಗರ ನೋಡಿದ್ದೆಲ್ಲ ಇಷ್ಟ ಆಕತಿ. ನನ್ನ ಸೀರೆ ಮ್ಯಾಲ ಕಣ್ಣು ಬಿತ್ತು ನೋಡಿ ಈಗ. ಇವ ಏನ್ ಮಾಡ್ಲೇ ಇವ, ಈ ಸೀರೆ ನಾನು ಕಷ್ಟಪಟ್ಟು ರೊಕ್ಕ ಕೂಡಿಸಿಟ್ಟು ತಗೊಂಡನಿ, ಹೆಂಗ ಕೊಡ್ಲೇ ಇವ?
ಮಗಳ ಬ್ಯಾಡ್ ಬಿಡುವ, ಬ್ಯಾಡ್ ಬಿಡು. ಅವ್ರ ತಮ್ಮ ಕೊಡ್ಸ ನನ್ ಸೀರಿನ ಆಕಿ ಕೊಡಾಕ್ ಮನಸ್ಸಿಲ್ಲ ಜೈಯಿಗೆ. ಬ್ಯಾಡ್ ಬಿಡು ಆಕಿ ಸೀರೆ. ನಿಮ್ಮಣ್ಣ ಬರ್ಲೀಗ ನಿನಗ ಐದು ಸಾವಿರ ರೂಪಾಯಿ ಎಸು ಕೊಡ್ತಾನಂತ. ನಿನಗೆ ಎಂತದ್ ಬೇಕಲ್ಲ ಅಂತದ್ ಚಲೋ ಸೀರೆ ತಗೊಳ್ಳುವಂತೆ, ಇಂಥ ಬಣ್ಣದ ತಗೊಳ್ಳುವಂತೆ. ನೀನು ಐದ್ ಸಾವಿರ ರೂಪಾಯಿ ಎಸು ಕೊಡ್ತಾನಂತ, ಸುಮ್ಮನೆ ಇದ್ದು ಬಿಡು ನೀನು.
ಏನು ಐದು ಸಾವಿರ? ಆ, ಐದು ಸಾವಿರ ರೂಪಾಯಿ ಆ ಸೀರೆಗೆ? ಅಯ್ಯೋ ಯವ್ವ, ಐದು ಸಾವಿರ ರೂಪಾಯಿ ಇಸ್ಕೊಂಡ್ರಂದ್ರ ಮುಗ್ದ ಹೊಕ್ಕತಿ ನನ್ನ ಕತಿ. ನನ್ನ ಗಂಡಿಗೆ ಹೇಳ್ತಾರ ಈಗ ಬಂದಿಂದ, ನಿನ್ನ ಹೆಂಡತಿ ಒಂದು ಸೀರೆ ಕೊಡಂದ್ರ ಕೊಡ್ಲಿಲ್ಲ, ಕೊಡು ರೊಕ್ಕ ನಿಮ್ಮ ತಂಗಿಗಂತಾಳ ಈ ಮುದುಕಿ. ಅವ ಎಲ್ಲಾರ ಇಸ್ಕೊಂಬಂದು ಕೊಟ್ಟ ಬಿಡ್ತಾನು, ಹಿಂದಾಗಡೆ ನಾವು ಹರಿಬೇಕಲ್ಲ ಯವ್ವ ಸಾಲಾನು. ಯವ್ವ ಬ್ಯಾಡ ಬೇಡ, ಇದು ಒಂದ್ ಎಂಟ್ನೂರು ರೂಪಾಯಿ ಸೀರಿದ, ಇದನ್ನ ಕೊಟ್ಟು ಬಿಡ್ತಾನ ತಡಿ ಈಕಿ. ಅಯ್ಯೋ ಅತ್ತಿಯರ, ನಾ ಕೊಡುದಿಲ್ಲ ಅಂದೇನ್ರಿ? ಯಾವಾಗ ಅನ್ನಿರಿ ನಾ ಕೊಡುದಿಲ್ಲ ಅಂತೇಳಿ? ಆ ತಗೋರಿ, ಕೊಡ್ತಾನೆ, ಇದನ್ನ ಕೊಡ್ತಾನೆ ತಗೋರಿ.
ಏ ಬ್ಯಾಡ್ ಬಿಡ್ಲೆ, ನಿನಗ್ ಮನಸ್ಸಿಲ್ಲ ಸೀರೆ ಕೊಡಾಕ ಬ್ಯಾಡ್ ಬಿಡು. ಅವ್ರ ಅಣ್ಣ ಬರ್ಲಿ, ಐದ್ ಸಾವಿರ ರೂಪಾಯಿ ಇಸ್ದು ಕೊಡ್ತಾನಂತ. ಆಕಿಗೆ ಎಂತಾದ್ ಬೇಕಂತ ಅದು ಚಲೋ ಸೀರೆ ತಗೋವಳ್ಳು. ನಾವು ಬಾಳ ದಿನ ಆತಕಿಗೇನು ಕೊಡ್ಸೇ ಇಲ್ಲ, ಸೀರೆಗೆ ರೊಕ್ಕ ಕೊಟ್ರಾತ್ ಬಿಡು.
ಅಯ್ಯೋ ಅತ್ತಿಯರ, ಹಂಗಲ್ಲ, ನಮ್ಮ ತಮ್ಮ ಕೊಡ್ಸಿರಿ ಏನಾತ್ರಿ? ಆಕಿ ಮನಿ ಹೆಣ್ಮಗಳಲ್ಲನ್ರಿ, ಅದು ಈಕಿ ತವ್ರ ಮನಿ ತಗೋರಿ, ನಡಿತೈತ್ ತಗೋರಿ. ನಾನು ನನ್ನ ತವ್ರ ಮನಿಯಿಂದ ತಂದೇನ್ರಿ, ಈಗ ಶಿಲ್ಪೋಗ ಆಕಿ ತವ್ರ ಮನಿಯಿಂದ ಕೊಡಾತನ್ರಿ ಅಟ್ಟರಿ. ಇಲ್ಲಿ ತಗೋರಿ, ನಾ ಇದನ್ನ ಕೊಡ್ತೇನೆ ತಗೋರಿ. ಐದ್ ಸಾವಿರ ರೂಪಾಯಿ ಕೊಟ್ರು ಇಂಥ ಸೀರೆ ಬರ್ಬೇಕಲ್ರಿ, ಇದ ಬಣ್ಣದ ಸಿಗ್ಬೇಕಲ್ರಿ ಅತ್ತಿಯರ. ಬೇಡ ಬೇಡ, ಇದು ಭಾಳ ಇಷ್ಟಪಟ್ಟಾಳ್ರಿ ಆಕಿ ಈ ಸೀರೆಗೆ, ನಾ ಇದನ್ನ ಕೊಡ್ತೇನೆ ತಗೋರಿ ನಾನು. ಪಾಪ್ರಿ ನೋಡಿದ್ ಗುಟ್ಲೆ ಇಷ್ಟ ಆಗ್ಬಿಟ್ಟೈತೆ ಆಕಿಗೆ, ಉಟ್ಕೋವಳ್ಳಿ ತಗೋರಿ. ಆಕಿ ಉಟ್ಕೊಂಡ್ರೇನು ನಾ ಉಟ್ಕೊಂಡ್ರೇನು ಇಬ್ರು ಒಂದರಿ ನಾವು, ಉಟ್ಕೊಲ್ ತಗೋರಿ. ಇದನ್ನ ಕೊಡ್ತೇನೆ ತಗೋರಿ ಅತ್ತಿಯಾರ ನಾನು. ಬೇಕಂದ್ರೆ ಈಗ ಕಳೆದು ಕೊಟ್ಬಿಡ್ಲೇನ್ರಿ? ಬೇಡ ಬೇಡ, ಈಗಲ್ರಿ, ಆಮೇಲೆ ಕಳೆದು ಕೊಡ್ತೇನಂತ್ರಿ. ಆಕೆ ಇಟ್ಕೋವಳ್ರಿ ಇದನ್ನ ಸೀರಿನ. ಜಂಪರ್ ಹೊಲ್ಸೇನ್ರಿ ಅತ್ತಿಯಾರ, ಈ ಜಂಪರ್ ಬೇಕಂದ್ರೆ ಆಕೆ ಕೊಡ್ತೇನ್ರಿ ಅತ್ತಿಯಾರ, ಆಕೆ ಉಟ್ಕೋವಳ್ರಿ.
ಇರ್ಲಿ ಬಿಡ್ಲೆ, ಬ್ಯಾಡ, ರೊಕ್ಕ ಕೊಡ್ತತಿ ಆಕಿಗೆ.
ಅಯ್ಯೋ ಅತ್ತಿಯಾರ, ಬ್ಯಾಡ ಸುಮ್ನೆ ಇರಿ ನೀವು. ಇಂಥ ಸೀರೆ ಸಿಗ್ಬೇಕಲ್ರಿ ಅತ್ತಿಯಾರ. ಅದು ಇದನ್ನ ಆಕೆ ಇಷ್ಟಪಟ್ಟು ಬಿಟ್ಟಾಳ್ರಿ ಈಗ ಶಿಲ್ಪವ. ಆಕೆ ಇಷ್ಟಪಟ್ಟಿದ್ದು ಕೊಡ್ಬೇಕಾಗಿದ್ದು ನನ್ನ ಕರ್ತವ್ಯ ಐತ್ರಿ ಅತ್ತಿಯಾರ. ಇದ ಸೀರಿನ ಕೊಡ್ತೇನ್ರಿ ನಾನು, ರೊಕ್ಕ ಏನ್ ಬ್ಯಾಡ್ರಿ, ಕೊಡ್ತೇನೆ ಸುಮ್ನೆ ರೀ ನಾ ಈ ಸೀರಿನ. ಹ್ಞೂ ಐನಿ, ನನಗಿದ ಸೀರೆ ಕೊಡೋಯ್ನಿ, ನನಗ ನೋಡಿದ್ ಬಿಟ್ಲೆ ಭಾಳ ಇಷ್ಟ ಆತಿದು ಸೀರೆ. ಇದನ್ನ ಕೊಡೋಯ್ನಿ, ನಾ ಇದನ್ನ ತಗೋತೇನಿ. ಈ ಇದನ್ನ ಕೊಡೋಯ್ನಿ ಅಂತ ಖುಷಿ ನೋಡು, ಮಕ ಅಳ್ಳಿ ಬಿಡ್ತು ಮಂದಿ ಸೀರೆ ಅಂದ್ರ. ನಾನು ಎಂಟು ನೂರು ರೂಪಾಯಿ ನನ್ನ ಗಂಡನ ಕಡೆ ರೊಕ್ಕ ಇಸ್ಕೊಂಡು ಇಸ್ಕೊಂಡು ಕೂಡಿಟ್ಟು ತಗೊಂಡಿದ್ದೆ. ನೂರು ಎರಡು ನೂರು ಇಸ್ಕೊಂಡು ಇಸ್ಕೊಂಡು ಜಗಳ ಮಾಡಿ ಮಾಡಿ ಜಗಳ ಮಾಡಿ ಮಾಡಿ ನೂರು ರೂಪಾಯಿ ಇಸ್ಕೋಬೇಕಂದ್ರೆ ಎಷ್ಟು ಜಗಳ ಮಾಡ್ತಿದ್ನಿ ಅವ್ನು ಕೂಡ. ಎಂಟು ನೂರು ರೂಪಾಯಿ ಇಸ್ಕೋಬೇಕಂದ್ರೆ ಎಂಟು ಸತ ಜಗಳ ಮಾಡಿ ರೊಕ್ಕ ಕೂಡಿಸಿ ಸೀರೆ ತಗೊಂಡಿದ್ನಿ ಕಷ್ಟಪಟ್ಟು. ಏನು ಮಾಡೋದು, ಐದು ಸಾವಿರ ರೂಪಾಯಿ ಉಳಿಸ್ಕೋಬೇಕಂದ್ರೆ ಈ ಎಂಟು ನೂರು ರೂಪಾಯಿ ಸೀರೆ ಕೊಡಬೇಕು ಕೊಡಬೇಕು.
ಹ್ಮ್ ಹ್ಮ್ ಶಿಲ್ಪವ, ನಿನಗ ಕೊಡ್ತೇನೆ ತಗೋ ಇದನ್ ಸೀರಿನ. ಇನ್ ಮ್ಯಾಲಿಂತ್ರ ಈ ಸೀರಿ ನಿಂದ. ಆ ನೀನೇ ಇಟ್ಕೋರ ಈ ಸೀರಿನ.
ಹ್ಞೂ ವೈನಿ. I necklace ವೈನಿ, ಈ ನಕ್ಲೆಸು ಗಿರ್ಜಕ್ಕಾರ್ದಲ್ಲ, ಮತ್ ಇವತ್ತು ನೀನ ಹಾಕೊಂಡಿಯಲ್ಲ?
ಅಯ್ಯಯ್ಯೋ, ತೆಗ್ಯಾಕ ನೆನಪಾಗಿಲ್ಲಲ್ಲ ಯವ್ವ ನನಗ. ತೆಗದಾಗ ಮುಚ್ಚಿಟ್ಕೋತ ನಂದಿದ್ನಿ, ಮಾತಾಡ್ಕೊಂತ ಬರೋ ಗದ್ದಲ್ದಾಗ ನೆನಪ ಆಗ್ಲಿಲ್ಲ ನೋಡು. ನೋಡಿಳ, ನೋಡೇ ಬಿಟ್ಲ. ಈಕಿ ಕಣ್ಣು ಮಣ್ಣಾಗ್ಲಿ. ಏನಯ್ಯವ ಇದ್ರ ಕಣ್ಣು ಎಟ್ಟ ಶಾರ್ಪ್ ಅದವು, ಎಲ್ಲ ನೋಡೇ ಬಿಡ್ತತಿ. ಇಟ್ಟೋತನ ಸೀರಿ ಮ್ಯಾಲ ಹೋತ ಕಣ್ಣು, ಈಗ ನಕಲೇಸ್ ಮ್ಯಾಲ. ಏನ್ ಹೇಳಿ ಯವ್ವ, ಏನ್ ಹೇಳಿ? ಅಯ್ಯಯ್ಯೋ, ಆಗ ತೆಗೆದಿಟ್ಕೊಂಡಿದ್ ನೋಡು ಜಯಕ್ಕಗ, ಮತ್ತ ನೋಡಿರೋರ್ ಅತ್ತಿನಾದ್ನಿ, ಈಗೇನ್ ಹೇಳ್ತಾಳ?
ಆ ಆ ಶಿಲ್ಪ, ಇದು ನಕ್ಲೇಸ್ ಶೇಕಿದ ಗಿರ್ಜಕ್ಕಂದ. ಹ್ಞೂ ಗಿರ್ಜಕ್ಕಂದ. ಅದು ಆಕಿ ಆ ಸೀರೆ ಉಟ್ಕೊಂಡಿದ್ಲಲ್ಲ, ಅದಕ್ಕ ಒಪ್ಪುವಂತದು ಮ್ಯಾಚಿಂಗ್ ನಕ್ಲೇಸ್ ಹಾಕೊಂಡ್ಲು. ಆಕಿ ಆ ನಕ್ಲೇಸ್ ಹಾಕೊಂಡಿದ್ದಕ್ಕ ನನ್ ಕೊಳ್ಳಾಗ ಏನು ಇದ್ದಿದ್ದಿಲ್ಲಲ್ಲ, ಅದಕ್ಕ ಜಯಕ್ಕ ಇದನ್ನ ನೀ ಹಾಕೋ ಅಂತೇಳಿ ನನಗ್ ಕೊಟ್ಲ. ನಾನು ನನ್ನ ಸೀರೆಗೆ ಮ್ಯಾಚಿಂಗ್ ಆಕತ್ತೆ ಅಂತೇಳಿ ಇದನ್ನ ಹಾಕೊಂಡೆ ಆ ನಕ್ಲೇಸ್. ಹ್ಮ್ ಹ್ಮ್ ಹೌದನ ಗಿರ್ಜವ? ಅಲ್ಲ, ಎಷ್ಟು ನಕ್ಲೇಸ್ ಮಾಡ್ಸಿ ನೀನು? ಎಷ್ಟು ಬಂಗಾರ ಐತೆ ಇವ ನಿಂದು? ಇದು ನೀ ಹಾಕೊಂಡಿಯಲ್ಲ, ಅದು ಬಂಗಾರದನ ಈಗ?
ಆ ಅಲ್ರಿ ಅಲ್ರಿ ಅಮ್ಮಾರ, ಇದು ಸುಮಾರ್ದ್ರಿ, ಇದು ಹ್ಞೂ ಸುಮಾರ್ದು ಹಾಕೊಂಡೇನ್ರಿ.
ಅಲ್ಲ, ನೀ ಸುಮಾರ್ದ ಹಾಕೊಂಡು ಆಕಿಗೆ ಬಂಗಾರದ ಹಾಕೊಳಕ್ ಕೊಟ್ಟಿಯ? ಯವ್ವ, ಇದ ಫಸ್ಟ್ ನೋಡಾಕತ್ತಿದ್ದು ನೋಡ್ ನಂಗಾರ. ತಾ ಸುಮಾರ್ದ ಹಾಕೊಂಡು ಮಂದಿಗೆ ಬಂಗಾರ ನಕಲೇಸ್ ಹಾಕು ಅಂತ ಕೊಡಾರ್ನ. ಅಲ್ಲ, ನೀನ ಬಂಗಾರದ ಹಾಕೋಬೇಕಿಲ್ಲ, ಆಕಿ ಯಾಕೆ ಕೊಟ್ಟಿ ಹಾಕೊಳಾಕ?
ಯವ್ವೋ, ಎಷ್ಟು ಬೇಕು ಈ ಮುದುಕಿಗೆ. ನಾವು ಏನಾರ ಮಾಡ್ತೀವಿ, ಯಾವ್ದಾರ ನಕ್ಲೇಸ್ ಹಾಕೋತೀವಿ, ಸುಮಾರು ಹಾಕೋತೀವಿ, ಬಂಗಾರ ಹಾಕೋತೀವಿ. ಈಕಿಗೆ ಎದಕ್ಕೆ ಬೇಕು? ತಿಳಿ ತಿಂತಾವ ನೋಡಿ ಯಾಡು.
ಅಯ್ಯೋ ಅತ್ಯಾರ, ಹಂಗಲ್ಲ, ಅದು ಮ್ಯಾಚಿಂಗ್ ಮ್ಯಾಚಿಂಗ್ ರೀ. ಈಗೆಲ್ಲಾರು ಹಂಗ ಮಾಡ್ತಾರ. ಈಗ ಮ್ಯಾಚಿಂಗ್ ಆಗೋದಷ್ಟ ಹಾಕೋತಾರ. ಈಗ ಬಂಗಾರ ಅಂತೂ ನೋಡಂಗಿಲ್ಲ, ಸುಮಾರು ಅಂತೂ ನೋಡಂಗಿಲ್ಲ.
ಒಬ್ಬೊಬ್ರು ಅವ್ರಂತೆಕ ಎಷ್ಟು ಬಂಗಾರ ಇದ್ರು ತೋರಿಸ್ಕೋದಿಲ್ರಿ ಅತ್ಯಾರ, ಸೀರಿ ಮ್ಯಾಚಿಂಗ್ ಹಾಕೋತಾರ್ರಿ ಸುಮಾರು ಇದ್ರುನು. ಹ್ಞೂ, ದೊಡ್ಡ ದೊಡ್ಡ ನಕ್ಲೆಸ್ ಎಲ್ಲ ಹಾಕೋತಾರಲ್ರಿ ಒಬ್ಬೊಬ್ರು, ಅವೆಲ್ಲ ಏನ್ ಬಂಗಾರ ಹಾಕೋತಾರಂತ ಮಾಡಿರೇನ್ರಿ ಅತ್ಯಾರ? ಅವೆಲ್ಲ ಸುಮಾರು ಇರ್ತಾವ್ರಿ, ಆದ್ರೆ ಮ್ಯಾಚಿಂಗ್ ಆಗೋದು ಇಂಪಾರ್ಟೆಂಟ್ ರೀ ಈಗ. ಹ್ಞೂ, ಈಗೆಲ್ಲ ಹಂಗ ನಡ್ದತ್ರಿ, ಹಂಗ ಮಾಡ್ತಾರ್ರಿ ಈಗ. ಹ್ಞೂ, ಗಿರ್ಜಕ್ನು ಹಂಗರಿ, ಆಕಿ ಸೀರೆ ಮ್ಯಾಚಿಂಗ್ ಆಗೋದಷ್ಟ ಹಾಕೋತಾಳ್ರಿ, ಬಂಗಾರ ಅಂತೂ ನೋಡಲ್ಲ, ಸುಮಾರು ಅಂತೂ ನೋಡಲ್ರಿ ಆಕಿ. ಹ್ಞೂ ರೀ, ಆ ನಕ್ಲೆಸು ಆಕಿ ಸೀರೆಗೆ ಮ್ಯಾಚಿಂಗ್ ಆತಲ್ರಿ, ಅದಕ್ಕೆ ಆಕಿ ಅದನ್ನ ಹಾಕೊಂಡ್ರಿ. ನಾನು ನಾ ಹಾಕೋತನ್ ಕೊಟ್ಟು ಬಂಗಾರ ಅಂತೇಳಿ ಇಸ್ಕೊಂಡು ಹಾಕೊಂಡಿರಿ ನಾನು. ಈ ನಕ್ಲೆಸ್ ಈ ಸೀರೆಗೆ ಮ್ಯಾಚಿಂಗ್ ಆಕಿತ್ತಲ್ರಿ, ಅದಕ್ಕೆ ನಾ ಇಸ್ಕೊಂಡು ಹಾಕೊಂಡಿರಿ ಅತ್ಯಾರ. ಈಗ ಕೊಟ್ಟ ಬಿಡ್ತಾನೆ ನೋಡ್ರಿ ಆಕಿ ನಕ್ಲೆಸ್. ಆಕಿ ಮನಿಗೆ ತಗೊಂಡ್ ಹೋಗಾಕಂತಾನೆ ಇಲ್ಲಿ ಬಂದ್ಲರಿ. ತೆಗೆದು ಕೊಟ್ಟ ಬಿಡ್ತಾನೆ ನೋಡ್ರಿ ಈಗ. ಹ್ಮ್ ಗಿರ್ಜಕ್ಕ, ತಗೋರ್ವಾ ನಕ್ಲೆಸ್. ಇದನ್ನ ತಗೊಂಡು ಹೋಗಿ ಡೆಬ್ಬ್ಯಾಗ ಹಾಕಿ ಚಂದಾಗೆ ಜೋಪಾನವಾಗಿ ತೆಗೆದಿಡ. ನೀನ್ ಇಟ್ಟಿದ್ದೆಲ್ಲ ಹಂಗ ಇಡ. ಟಜುರಿ ಕೀಲಿ ಯಾರ ಕೈಗೂ ಕೊಡಾಕ ಹೋಗ್ಬೇಡ. ಮತ್ತು ನೋಡು, ಯಾವ್ದಾರ ಕೈಗೆ ಹತ್ತಿ ಏನಾರ ಮಾಡ್ಗಿಡಿದಂದ್ರ ಏನ್ ಮಾಡ್ತಿ? ಅದಕ್ಕ ಹ್ಞೂ ತಗೋರ್ವಾ ನಕ್ಲೆಸ್, ಚಂದಾಗೆ ತೆಗೆದಿಡ, ಜೋಪಾನವಾಗಿ ತೆಗೆದಿಡು. ಇದ್ರದ್ದು ಡೆಬ್ಬೆ ಐತಲ್ಲ, ಅದ್ರಾಗ ಹಾಕಿ ನೀಟಾಗೆ ಇಡ. ನಿಮ್ ಹುಡುಗರ ಕೈಯಾಗ ಅದು ಟಜುರಿ ಕೀಲಿ ಕೊಡಾಕ ಹೋಗ್ಬೇಡ ಯವ್ವ. ಹ್ಞೂ, ಸಣ್ಣ ಹುಡುಗರು ಅಕ್ಕಾವ, ಮತ್ ಕೈಯಾಗ ಸಿಕ್ತಂದ್ರ ಏನಾರ ಮಾಡ್ಗಿಡವು. ತುಟ್ಟಿ ಬಂಗಾರ ಐತೆ ಗಿರ್ಜಕ್ಕ, ಅದಕ್ಕೆ ಚಂದಾಗೆ ತೆಗೆದಿಡ ಜೋಪಾನವಾಗಿ. ಇದ್ರ ಡೆಬ್ಬ್ಯಾಗ ಹಾಕಿ ತೆಗೆದಿಡು.
ಅಲ್ಲಿ ಆಕಿ ಬಂಗಾರ ಆಕಿ ಗೊತ್ತಿರೋದಿಲ್ಲ ಅಂದೆ ತೆಗೆದಿಡುದು. ಎದಕ್ಕೆ ಒಳ್ಳೆ ಮಳೆ ಹೇಳ್ತಿ ಆಕಿಗೆ? ಆಕಿಗೆಲ್ಲ ಗೊತ್ತಿರ್ತತಳು ಟಜುರಿ ಕೀಲಿ ಯಾರ ಕೈ ಕೊಡ್ಬೇಕು, ಯಾರ ಕೈ ಕೊಡಬಾರ್ದು. ಆಕಿ ಬಂಗಾರ ಆಕಿ ಹೆಂಗಾರ ತೆಗೆದು ಇಡ್ತಾಳ. ನಿನಗೆ ಯಾಕೆ ಬೇಕು? ನಿನಗೆ ಹಾಕೊಳಕ್ ಕೊಟ್ಟಿದ್ದಿಲ್ಲ, ಅಟ್ಟ ಮುಗೀತವ. ಎಷ್ಟು ಸತ ಹೇಳ್ತಿ ಅದನ್ನ ಜೋಪಾನವಾಗಿಡು ಜೋಪಾನವಾಗಿಡು ಅಂತ ಹೇಳಿ.
ಅಯ್ಯೋ ಅತ್ತಿಯಾರ, ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮಾಡ್ಸಾಳ್ರಿ ಅದನ್ನ ಪಾಪ. ಹ್ಮ್, ಸಣ್ಣ ಹುಡುಗರ ಕೈಯಾಗದು ಸಿಕ್ರ ಏನಾರ ಮಾಡಿರ ಹೊಳ್ಳಿ ರಿಪೇರಿ ಮಾಡ್ಸಾಕ ಎಟ್ಟುಕೊಂಡ ರೊಕ್ಕ ಬಿಡ್ಬೇಕು ಅಂತನ್ರಿ. ಪತ್ತಾರ್ಗಳೇನ್ ಹಂಗ ಮಾಡಿಕೊಡ್ತಾರ, ಅದಕ್ಕೂ ಮತ್ತೆ ರೊಕ್ಕ ತಗೋತಾರ. ಅದಕ್ಕೆ ಹೇಳಾಕತ್ತೇನ್ರಿ ಅತ್ತಿಯಾರ, ಪಾಪ. ಹ್ಮ್ ಬಂಗಾರದ ನಕಲೇಸ್ರಿ ಅದು. ಹ್ಮ್ ನನಗೆ ಹಾಕೊಳಕ್ ಕೊಟ್ಟಿದ್ಲಿಲ್ರಿ, ಅದಕ್ರಿ ಜಪಾನ ಚಂದಗೆ ತೆಗೆದಿಡುವ ಇದ್ರ ಹಾಕೊಳಾಕ್ ಬರ್ತತಿ ಅಂತ ಹೇಳಿ ಹೇಳಾಕತ್ತೇನ್ರಿ ಅತ್ತಿಯಾರ ಅಷ್ಟ. ಗಿರ್ಜಕ್ಕ, ನಾ ಹೇಳಿದ್ ನೆನಪಿರ್ಲೆ, ತೆಗದಿಡ ಜೋಪಾನಾಗ ತೆಗದಿಡ, ಇದ ಡೆಬ್ಬ್ಯಾಗ ಹಾಕಿ. ಹ್ಞೂ ಆತ್ ತಗೋರ ಜಯಕ್ಕ, ಬರ್ತಾನ ತಗೋರ್ವಾ, ನಂದು ಕೆಲಸ ಐತಿ, ಹೊಕ್ಕನಂತ ನಾ ಮನಿಗೆ. ಹ್ಞೂ ಹ್ಞೂ ಆತು, ನಾ ಹೇಳಿದ್ದು ನೆನಪಿರ್ಲಿ. ಅಯ್ಯ ಆತ್ ಬಿಡ ಜಯಕ್ಕ, ತೆಗೆದಿಡ್ತೀನಿ ಡೆಬ್ಬ್ಯಾಗ ಹಾಕಿ ಜೋಪಾನವಾಗೆ ತೆಗೆದಿಡ್ತಾನಿ. ಟಜುರಿ ಕೀಲಿ ಯಾರ ಕೈಯಾಗೂ ಕೊಡುದಿಲ್ಲ ಆತ. ಅಯ್ಯಯ್ಯ ನನ್ನ ನಕಲೇಸು ಯವ್ವನಾಗ ತೆಗೆದಿಟ್ಕೋಬಾರ್ದನ ಮುಚ್ಚಿ. ಇವ್ ಎರಡು ಬಂದು ಜೋಡಕ್ಕ ಅನ್ನೋದು ಏನು ಗೊತ್ತಿತ್ತ ನನಗ? ಅಯ್ಯಯ್ಯೋ ಜೀವ ಮರ ಮರ ಅನ್ನಕತ್ತಲ್ಲ. ಗಿರ್ಜಕ್ಕ ಹುಷಾರು, ನಕಲೇಸು ಹೋದ್ ಗುಟ್ಲೆ ತೆಗೆದಿಡು ಡೆಬ್ಬ್ಯಾಗ, ಕೊಳಾಗ ಹಾಕೊಂಡ್ ಅಡ್ಡಾಡಕ್ ಹೋಗ್ಬೇಡ.
ಇಡತಾ ಬಿಡ್ಲಿ ಅಕ್ಕಿ ನಕಲೇಸು, ಏನು ನಿನ್ನ ನಕ್ಲೇಸ್ ಅಕ್ಕಿ ಕೈಯಾಗ ಕೊಟ್ಟು ಕಳ್ಸಾಕತ್ತೀನ ಅನ್ನರಂಗ್ ಮಾಡಾಕತ್ತಿಯಲ್ಲ, ಇಡತಾ ಬಿಡಕಿ.
ಹಾಳಾದ್ ಮುಜುಕಿ ಎಲ್ಲ ನಿನ್ನಿಂದನ ಆಗಿದ್ದು. ನನ್ನ ನಕಲೇಸ ಅದು, ನನ್ನ ನಕಲೇಸ ಕೊಟ್ಟ ಕಳ್ಸಾಕತ್ತನಿ, ನನ್ನ ಜೀವಾನ ಕೊಟ್ಟ ಕಳ್ಸಾಕತ್ತನ್ಯ ಅನ್ಸಾಕತ್ತತಿ ನನಗ. ನನ್ನ ಸಂಕಟ ನಿನಗೇನ ಗೊತ್ತಾಗಬೇಕು, ಹಂಗ ಒದರ್ತಿ.
ಆ ಏನಂದಿಲ್ಲ ಜಯ್ಯ, ನಿಂದು ಕೊಟ್ಟು ಕಳ್ಸಾಕತ್ತೀಯ ಏನದ?
ಅಯ್ಯೋ ಅತ್ತಿಯಾರ, ನಂದ್ ಏನ್ ಕೊಟ್ಟು ಕಳಿಸ್ಲಿ? ಏನಿಲ್ರಿ ಏನಿಲ್ರಿ, ನಾ ಏನ್ ಅಂದಿಲ್ರಿ.
ಏನ್ ಮಾತಾಡ್ತೀಯೇನ? ಆತ ಬಾಯಿನ್ ನಿಂತಿದ್ದು ಸಾಕಿಲ್ಲಿ ಹಿತ್ಲದಾಗ ಬಂದ ಊಟ ಕೊಡ್ಬಾ, ಹೊಟ್ಟೆ ಸತ್ ನನಗ. ಲಗು ಲಗು ಬಾ, ಒಳಗ್ ಬಾ.
ಆತ್ ನಡ್ರಿ ಅತ್ತಿಯಾರ, ಬನ್ನಿ.
ಮಗಳೇ ಬಾರ್ವಾ, ನೀನು ಊಟ ಮಾಡೋಣಂತ.
ಹ್ಞೂ ಬೇವ ನಡೀನಿ ಬನ್ನಿ. ಹ್ಮ್ ವೈನಿ, ಹಂಗಾರ ಸೀರೆ ಕಳೆದ್ ಕೊಡ್ತೀಯಲ್ಲ ನನಗ, ನಾನು ಮಡಿ ಚಿಟ್ಕೊಂಡ್ಬಿಡ್ತಾನೆ ಇವತ್ತ ಅದಕ್ಕೆ. ಹ್ಮ್ ಮಡಿ ಚಿಟ್ಕೋತಾಳ, ಮಂದಿ ಸೀರೆ ಕೊಟ್ರ ಮಡಿ ಚಿಟ್ಕೋದೇನ್ ಮಾಡ್ಯಾಳು. ಹ್ಮ್ ಹ್ಮ್ ಹ್ಞೂ ಶಿಲ್ಪವ ಬರ್ತಾನೆ ಈಗ ಒಳಗ, ಬಂದಕ್ಕೆ ಕಳದಾಕೆ ನಿನ್ ಕೈಯಾಗ ಕೊಡ್ತಾನಂತ, ಮಡಿಚಿದಕ್ಕೆ ಇಟ್ಕೊಳ್ಳುವಂತೆ. ನಡಿ ಒಳಗ್ ಬನ್ನಿ. ಅಯ್ಯಯ್ಯೋ ನನ್ನ ನಕಲೇಸು, ನನ್ನ ಜೀವಾನ ಹೋದಂಗ ಆಗಕತ್ತಲ್ಲ ಇವ. ಇನ್ ಯಾವಾಗ ಹೋಗಿ ಇಸ್ಕೊಂಬರ್ಲಿ ಆಕಿ ಮನಿಗೆ ಹೋಗಿ? ಆದ್ರೂ ಇರುವಲ್ದು ಬಿಡು, ಗಿರ್ಜಕ್ಕನ ಕಡೆ ಇರ್ತತಿ. ನಮ್ಮತ್ತಿಗೆ ನಂದ ನಕಲೇಸ್ ಅನ್ನೋದೇನಾರ ಗೊತ್ತಾಗಿತ್ತಂದ್ರ ಈ ಸೀರೆನ ಬಿಡ್ಲಿಲ್ಲಕಿ, ಸೀರೆ ಕೊಡ್ಲಿ ಆಕಿಗಂದ್ಲು. ಇನ್ನು ನಕಲೇಸ್ ಬಿಡ್ತಿದ್ಲ, ನಕ್ಲೇಸು ಕೊಡ್ಲಿ ಅಂತಿದ್ಲು. ಯವ್ವ ಯವ್ವ ಬ್ಯಾಡ, ಅದ್ರಕ್ಕಿಂತ ಗಿರ್ಜಕ್ಕನ ಮನ್ಯಾಗ ಇರುದ ಚಲೋ. ಹ್ಞೂ ಆಮೇಲೆ ಹೋಗಿ ಕದ್ದು ಮುಚ್ಚಿ ಹೋಗಿ ಇಸ್ಕೊಂಬಂದು ಮುಚ್ಚಿಟ್ರಾತು. ಈಗ ಸುಮ್ಮನೆ ಇರುದ ವಾಸಿ. ಸೀರೆನು ಎಂಟ್ನೂರು ರೂಪಾಯ್ದು ಏನೋ ಹೋಲ್ ಬಿಡು ಅಂತೇಳಿ ಕೊಡ್ಬೋದು. ನಕಲೇಸಿಗೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ಕೊಟ್ಟು ಗುದ್ದಾಡಿ ಮಾಡ್ಸೇನಿ ನಾನು. ಆ ನಕಲೇಸ್ ಏನಾರು ಕೊಟ್ಟಿದ್ಲ ಅಂದ್ರೆ ನಾ ಜೀವನ ಬಿಡೋದಕ್ಕಿತ್ತು. ಹ್ಞೂ ಎದಕ್ ಬೇಕಾಗೈತೆ ಯವ್ವ, ಸುಮ್ಮನೆ ಇರ್ತೀನಿ. ಹ್ಞೂ ಸೀರೆ ಹೋದ್ರೆ ಹೋಗ್ವಲ್ದು, ನಕಲೇಸ್ ಉಳಿತಲ್ಲ ಅಷ್ಟ ಸಾಕು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.